ಎಂಟನೇ ಪ್ರಶ್ನೆ, ಮೈಸೂರು ಸಂಸ್ಥಾನದ ನವರಾತ್ರಿ ಉತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದವರು ಯಾರು ಅಂತ ಕೇಳಿದ್ದಾರೆ. ಮೈಸೂರು ಸಂಸ್ಥಾನದ ಆ ನವರಾತ್ರಿ ಉತ್ಸವವನ್ನ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸಿದವರು ಯಾರು? Option A Jayachamaraja Wodeyar, option B Nalvadi Krishnaraja ಒಡೆಯರು, ಆಪ್ಷನ್ ಸಿ ಹತ್ತನೇ ಚಾಮರಾಜ ಒಡೆಯರು, ಆಪ್ಷನ್ ಡಿ ರಾಜ ಒಡೆಯರು. ಸೊ ಮೈಸೂರಿನಲ್ಲಿ ನಡೀತಾ ಇದ್ದಂತಹ ನವರಾತ್ರಿ ಉತ್ಸವವನ್ನ ಶ್ರೀರಂಗಪಟ್ಟಣಕ್ಕೂ ಕೂಡ ವಿಸ್ತರಿಸಿದವರು ಆಪ್ಷನ್ ಡಿ ರಾಜ ಒಡೆಯರು. ಇವರು ಹದಿನೈದು ನೂರ ಎಪ್ಪತ್ತೆಂಟರಿಂದ ಹದಿನಾರು ನೂರ ಹದಿನೇಳರ ಅವಧಿಯಲ್ಲಿ ಆಡಳಿತವನ್ನ ನಡೆಸ್ತಾರೆ. ಯಾರು? ರಾಜ ಒಡೆಯರು. ಸೊ ಈ ಅವಧಿಯಲ್ಲಿ ಅವರು ಆ ಹಲವಾರು ಕೊಡುಗೆಗಳನ್ನ ಮೈಸೂರಿಗೆ ನೀಡಿದ್ದಾರೆ ಅಥವಾ ಮೈಸೂರು ಸಂಸ್ಥಾನಕ್ಕೆ ನೀಡಿದ್ದಾರೆ. ಮೇಲುಕೋಟೆ, ಆ ಮೈಸೂರು, ಮಂಡ್ಯ ಈ ಕಡೆ ಎಲ್ಲ ದೇವಸ್ಥಾನಗಳನ್ನ ಅಭಿವೃದ್ಧಿಪಡಿಸಿರೋದಲ್ದೇನೆ ನವರಾತ್ರಿ ಉತ್ಸವವನ್ನ ಶ್ರೀರಂಗಪಟ್ಟಣಕ್ಕೆ ಕೂಡ ವಿಸ್ತರಿಸಿದರು. ಸೊ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ ರಾಜ ಒಡೆಯರು.